ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಭವ್ಯ ಭಾರತವು ಹಲವು ಧರ್ಮ, ಹಲವು ಜನಾಂಗಗಳ ಸಂಗಮವಾಗಿದೆ. ವಿವಿಧ ಸಂಸ್ಕೃತಿಗಳ ಬೀಡಾಗಿದೆ. ಸ್ವಾತಂತ್ರ್ಯ ಹೋರಾಟಗಾರ ನಾಡಾಗಿದೆ. ದೇಶಭಕ್ತರ ಗೂಡಾಗಿದೆ. ದೇಶಭಕ್ತರನ್ನ ಒಳಗೊಂಡ ಯುವ ಶಕ್ತಿಯ ನಾಡಾಗಿದೆ. ನಮ್ಮ ದೇಶದ ಐಕ್ಯತೆ ಬೆಳವಣಿಗೆಯಾಗಿ ದೇಶಭಕ್ತಿ ಬೆಳೆಸಲು ನಮ್ಮ ರಾಷ್ಟ್ರೀಯ ಚಿಹ್ನೆಗಳು, ಅದರಲ್ಲಿ ಹರ್ ಘರ್ ತಿರಂಗ ಕಾರ್ಯಕ್ರಮ ಬಹಳ ಮಹತ್ವದಾಗಿದೆ. ನಮ್ಮ ಧ್ವಜ ನಮ್ಮ ಹೆಮ್ಮೆ, ನಮ್ಮ ಶಕ್ತಿ. ಪ್ರತಿಯೊಬ್ಬರ ಮನೆಯಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸುವುದರ ಮೂಲಕ ಜನರಲ್ಲಿ ಈ ಕಾರ್ಯಕ್ರಮ ದೇಶಭಕ್ತಿ, ಭಾವೈಕ್ಯತೆ, ಜನರನ್ನ ಒಂದುಗೂಡಿಸಲು ಸಹಕಾರ ಮಾಡುತ್ತದೆ. ಇಂತಹ ಕಾರ್ಯಕ್ರಮಗಳು ಯುವಕರನ್ನ ಸನ್ಮಾರ್ಗಕ್ಕೆ, ದೇಶಭಕ್ತಿಯ ಕಡೆಗೆ ಕೊಂಡೊಯ್ಯುವ ಮಹತ್ವದ ಕಾರ್ಯವನ್ನ ಮಾಡುತ್ತಿದೆ. ಜನರಲ್ಲಿ ಒಗ್ಗಟ್ಟು, ದೇಶದ ಅಭಿಮಾನ, ಪ್ರೀತಿ ವಿಶ್ವಾಸವನ್ನ ಹರ್ ಘರ್ ತಿರಂಗ ಕಾರ್ಯಕ್ರಮ ಬೆಳೆಸುತ್ತದೆ. ಇಂತಹ ಕಾರ್ಯಕ್ರಮಗಳು ಆಗುವುದರಿಂದ ಮತ್ತು ಆಯೋಜನೆ ಮಾಡುವುದರಿಂದ, ಹೆಚ್ಚು ಪ್ರಚಾರ ಮಾಡುವುದರ ಮೂಲಕ ನಾವು ಎಲ್ಲರೂ ಭಾರತೀಯರು ಎಂದು ತೋರಿಸಲು ಸಹಾಯಕವಾಗುತ್ತದೆ. ಈ ಹರ್ ಘರ್ ತಿರಂಗ ಕಾರ್ಯಕ್ರಮ ಜನರಲ್ಲಿ ದೇಶಭಕ್ತಿಯನ್ನ ಬೆಳೆಸುವುದರಲ್ಲಿ ಯಾವ ಸಂದೇಹವಿಲ್ಲ ಎಂದು ರಾಯಚೂರಿನ ನವೋದಯ ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳೊಂದಿಗೆ ಹರ್ ಘರ್ ತಿರಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡಿದರು. ಈ ಕಾರ್ಯಕ್ರಮವನ್ನ ಕುರಿತು ಶ್ರೀಮತಿ ಕವಿತಾ ಮೆಚ್ಚುಗೆ ವ್ಯಕ್ತಪಡಿಸಿ, ಇಂತಹ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಧ್ವಜದ ಮಹತ್ವ ಮೂಡಿಸುತ್ತದೆ ಎಂದು ಹೇಳಿದರು. ರೇಖಾ ಸ್ವಾಗತಿಸಿ ಕೊನೆಯಲ್ಲಿ ವಂದಿಸಿದರು.
भारत माता की, बोलो भारत माता की, बोलो भारत माता की, बोलो भारत. ವಂದೇ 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 ವಂದೇ. बोलो भारत माता की, बोलो भारत माता की, बोलो भारत माता की.
ನಮ್ಮ ಚೆನ್ನಾಗೀಗ ನಮಗೆ ಬೇರೆ ಬೇರೆ ಹಾಡುಗಳು ಮತ್ತು ಒಂದು ಪೆಟ್ರಿಯೋಟಿಕ್ ಫೀಲಿಂಗ್ ಪ್ರೆಸೆಂಟ್ ಮಾಡ್ತಕ್ಕಂಥ ಹಾಡುಗಾರರೆಲ್ಲ, ನಮ್ಮ ಕಲಾವಿದರ ತಂಡ, ತಮ್ಮೆಲ್ಲರಿಗೆ ನಮ್ಮ 79ನೇ ಸ್ವಾತಂತ್ರ್ಯ ದಿವಸದ ತುಂಬ ಹೃದಯದ ಶುಭಾಶಯಗಳು. ಸೊ ಇವತ್ತು ನಮ್ಮ ಭಾರತ ವರ್ಷದ ಒಂದು ಇತಿಹಾಸದ ಒಂದು ಬಹಳ ಪ್ರಮುಖವಾಗಿ ಇರ್ತಕ್ಕಂಥ ದಿನ ಇದು.
ಈ ದಿವಸ ನಮಗೆ ನಾವು ತಮ್ಮೆಲ್ಲರಿಗೆ ಮಕ್ಕಳು ಎಲ್ಲ ಓದ್ತಾ ಇರ್ತೀರಿ, ಇತಿಹಾಸ ಗೊತ್ತಿರಬೇಕು. ಸೊ ಬ್ರಿಟಿಷ್ ಆಳ್ವಿಕೆ ಸಾಮ್ರಾಜ್ಯದಿಂದ ಅವರ ಒಂದು ಅಳವಡಿಕೆಯಿಂದ ನಮಗೊಂದು ಸುಮಾರು 300 ವರ್ಷಕ್ಕಿಂತ ಜಾಸ್ತಿ ಇದು ಒಂದು ಹೋರಾಟ ಮತ್ತು ಸುಮಾರು ಮಹಾಪುರುಷರದ ಬಲಿದಾನ ತ್ಯಾಗದಿಂದ ಸಿಕ್ಕಿರ್ತಕ್ಕಂಥ ಇದು ಒಂದು ವಿಚಾರ. ಸೊ ನಮಗೆ 1947ರಲ್ಲಿ 1947ರಲ್ಲಿ ಯಾವಾಗ ಸ್ವಾತಂತ್ರ್ಯ ಸಿಕ್ಕಿತ್ತು, ಆವಾಗ ನಮ್ಮ ಹತ್ರ ಏನಿರಲಿಲ್ಲ. ನಮಗೆ ಬೇರೆ ಬೇರೆ ದೇಶಗಳು, ಅಮೆರಿಕ, ಕೆನಡಾ, ಇಂಗ್ಲೆಂಡ್ ಅದೆಲ್ಲ ಲ್ಯಾಂಡ್ ಆಫ್ ಸ್ನೇಕ್ ಚಾರ್ಮರ್ಸ್ ಅಂತ ಹೇಳ್ತಾ ಇದ್ರು. ಭಾರತ ವರ್ಷದಲ್ಲಿ ಹಾವು ಬಿಟ್ಟರೆ ಬೇರೆ ಏನಿಲ್ಲ ಅಂತ ಹೇಳ್ತಾ ಇದ್ರು. ಅಭಿವೃದ್ಧಿ ಇಲ್ಲ, ಏನಿಲ್ಲ, ವಿಜ್ಞಾನ ಇಲ್ಲ, ಎಜುಕೇಷನ್ ಇಲ್ಲ, ಹೆಲ್ತ್ ಇಲ್ಲ ಅಂತ ಹೇಳ್ತಾ ಇದ್ರು. ಬರೀ ಒಂದು 79 ವರ್ಷಗಳಲ್ಲಿ ನಾವು ಎಲ್ಲಿಂದ ಎಲ್ಲಿಗೆ ಬಂದಿದ್ದೀವಿ ತಾವು ಎಲ್ಲ ನೋಡಿ. ನಾವು ಈಗ ಒಂದು ಸೂಪರ್ ಪವರ್. ನಾವು ಇಕಾನಮಿ ನೋಡಿದರೆ, ಆರ್ಥಿಕ ವ್ಯವಸ್ಥೆ ನೋಡಿದರೆ ನಾವು ಇಡೀ ವರ್ಷ ಪ್ರಪಂಚದಲ್ಲಿ ಇರ್ತಕ್ಕಂಥ ಥರ್ಡ್ ಲಾರ್ಜೆಸ್ಟ್ ಇಕಾನಮಿ ಆಗಿದ್ದೀವಿ, ಮೂರನೇ ಸ್ಥಾನಕ್ಕೆ ಬಂದಿದ್ದೀವಿ. ಅದೇ ರೀತಿ ನೋಡಿದರೆ ನಾವು ಒಂದು ವೈಜ್ಞಾನಿಕ ಸೈಂಟಿಫಿಕ್ ಸೂಪರ್ ಪವರ್ ಆಗಿದ್ದೀವಿ. ಅತಿ ಕಡಿಮೆ ವೆಚ್ಚದಲ್ಲಿ ಮಂಗಲ್ಯಾನ್, ಚಂದ್ರಯಾನ್ ಎಲ್ಲ ಮಾಡಿ ಸ್ಪೇಸ್ ಎಕ್ಸ್ಪ್ಲೋರೇಷನ್ ಮಾಡೋದು ನಾವು ಮೊದಲಿನ ದೇಶ. ಅದೇ ರೀತಿ ನಮ್ಮ ಆರ್ಮಿ, ನೇವಿ, ಏರ್ ಫೋರ್ಸ್ ಇಡೀ ಪ್ರಪಂಚದಲ್ಲಿ ಒಂದು ಅತಿ ಶಕ್ತಿಶಾಲಿ ಮತ್ತು ಗಟ್ಟಿ ಇರತಕ್ಕಂಥ ಆರ್ಮ್ಡ್ ಫೋರ್ಸಸ್ ನಾವು ಹೊಂದಿದ್ದೀವಿ. ಅದು ಒಂದು ಸ್ಪೋರ್ಟ್ಸ್ ಇರ್ಬೋದು, ವಿಜ್ಞಾನ ಇರ್ಬೋದು, ಈಗ ಎಜುಕೇಷನ್ ಇರ್ಬೋದು, ಹೆಲ್ತ್ ಇರ್ಬೋದು. ಆರೋಗ್ಯದ ವ್ಯವಸ್ಥೆ ನಾವು ನೋಡಿದರೆ 1947ರಲ್ಲಿ ಲೈಫ್ ಎಕ್ಸ್ಪೆಕ್ಟೆನ್ಸಿ ಹೇಳ್ತೀವಿ, ಅದು ಬರೀ 32 ವರ್ಷ ಇತ್ತು. 32 ವರ್ಷ, 34 ವರ್ಷ ಆದರೆ ತುಂಬ ವಯಸ್ಸಾಯಿತು ಅಂತ ಹೇಳ್ತಾ ಇದ್ರು. ಯಾಕೆಂದ್ರೆ ನಮ್ಮ ಹತ್ರ ಮೆಡಿಕಲ್ ಸೈನ್ಸ್ ಇರಲಿಲ್ಲ, ಮೆಡಿಕಲ್ ಫೆಸಿಲಿಟಿ ಇರಲಿಲ್ಲ, ಆಸ್ಪತ್ರೆಗಳು ಇರಲಿಲ್ಲ. ಈಗಾಗಲೇ ಎಷ್ಟು ಇರ್ಬೋದು ಯಾರಿಗೆ ಗೊತ್ತಿದೆಯಾ? ಈಗಾಗಲೇ ಲೈಫ್ ಎಕ್ಸ್ಪೆಕ್ಟೆನ್ಸಿ 72 ಇಯರ್ಸ್, 72 ವರ್ಷಕ್ಕೆ ಬಂದಿದ್ದೀವಿ. ಸೊ ಅದು ನಮ್ಮ ದೇಶದ ಒಂದು ಬಹಳ ಉದ್ದ ಸ್ಟ್ರಗಲ್ ಮಾಡ್ಕೊಂಡು ಹೋರಾಡ್ಕೊಂಡು ಬಂದಿರತಕ್ಕಂಥ ಜರ್ನಿ. ಸೊ ಅದನ್ನು ತಾವು ಎಲ್ಲ ಚಿಕ್ಕ ಮಕ್ಕಳು ಬಂದ್ರಿ. ನಮ್ಮ ಮೊದಲಿನ ಪ್ರಧಾನಮಂತ್ರಿ ಸಾಹೇಬರು ಏನು ಹೇಳ್ತಾ ಇದ್ರು? ಚಿಕ್ಕ ಮಕ್ಕಳು ನಮ್ಮ ದೇಶದ ಭವಿಷ್ಯತ, ತಾವೇನು ಹೋಗಿ ನಾಳೆ ಆರ್ಮಿ ಜಾಯಿನ್ ಮಾಡ್ತೀರಾ, ಪೊಲೀಸ್ ಜಾಯಿನ್ ಮಾಡ್ತೀರಾ, ಅಧಿಕಾರಿ ಆಗ್ತೀರಾ, ಡಾಕ್ಟರ್ ಆಗ್ತೀರಾ, ಲೋಕನಾಯಕರು ಆಗ್ತೀರಾ. ಸೊ ಅದಕ್ಕೆ ಈ ದಿವಸ ತಾವು ಎಲ್ಲರೂ ಮತ್ತು ನಾವು ಎಲ್ಲರೂ ಸೇರಿ ನಮ್ಮ ಮಹಾಪುರುಷರಿಗೆ, ಈಗ ಮಹಾತ್ಮ ಗಾಂಧೀಜಿ ಇರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು, ನಮ್ಮ ಸುಭಾಷ್ ಬೋಸ್ ಇರ್ಬೋದು, ಶ್ರೀ ಭಗತ್ ಸಿಂಗ್ ಅವರು ಇರ್ಬೋದು, ಅವರ ಜೀವನದಲ್ಲಿ ಏನೇನೋ ಅವರು ಮೌಲ್ಯವನ್ನು, ತತ್ವವನ್ನು ನಮಗೆ ಹೇಳಿದ್ದಾರೆ, ಹಂಚ್ಕೊಂಡಿದ್ದಾರೆ. ಅವರ ತ್ಯಾಗ ಬಲಿದಾನ ನೆನೆಸಬೇಕು, ಅದನ್ನು ನಮ್ಮ ಲೈಫ್ದಲ್ಲಿ, ನಮ್ಮ ಜೀವನದಲ್ಲಿ ಅಳವಡಿಸಬೇಕು. ಬರೀ ನೆನೆಸಿ ಮಾಲಾರ್ಪಣೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಮನೆಗೆ ಹೋದ್ರೆ ಆಗಲ್ಲ. ಸ್ವತಂತ್ರ ಸಿಕ್ಕಿದೆ ಯಾರಿಂದ? ಬ್ರಿಟಿಷರ್ಸಿಂದ. ಆದರೂ ಈಗಲೇನು ಪರಿಸರ ಮಾಲಿನ್ಯ ನಡೀತಾ ಇದೆ. ತಾವೆಲ್ಲ ನೋಡ್ತಿದ್ರಿ, ಇಲ್ಲಿ ಹಿಂದೆ ಕಂದಕ ಇದೆ. ನಾವು ಈಗ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಮೆಂಬರ್ಸು, ಅಧ್ಯಕ್ಷರ ಸಪೋರ್ಟ್ ಒಂದಿಗೆ ಅದು ಎಲ್ಲ ಕ್ಲೀನ್ ಮಾಡ್ತಾ ಇದ್ವಿ, ಸ್ವಚ್ಛಗೊಳಿಸ್ತಾ ಇದ್ವಿ. ಸಾವಿರ ಕಟ್ಲೆ ಟನ್ ಪ್ಲಾಸ್ಟಿಕ್ ಸಿಗ್ತಾ ಇದೆ. ರಾಜಕಾಲುವೆ ನಾವು ಕ್ಲೀನ್ ಮಾಡಿದಾಗ ಸಾವಿರ ಕಟ್ಲೆ ಟನ್ ಪ್ಲಾಸ್ಟಿಕ್ ಸಿಗ್ತಾ ಇದೆ. ಆ ಪರಿಸರ ಮಾಲಿನ್ಯದಿಂದ, ಪ್ರದೂಷಣದಿಂದನೂ ನಮಗೆ ಇಂಡಿಪೆಂಡೆನ್ಸ್ ಸಿಗಬೇಕು.
ಬಡತನದಿಂದ ಇಂಡಿಪೆಂಡೆನ್ಸ್ ಸಿಗಬೇಕು. ಸೊ ಅದಕ್ಕೆ ನಾವು ಎಲ್ಲರೂ ಒಂದು ಎಷ್ಟು ಒಂದು ನಮ್ಮ ತ್ಯಾಗ ಬಲಿದಾನದಿಂದ ಸಿಕ್ಕಿರುವಂಥ ಈ ಸ್ವಾತಂತ್ರ್ಯನ ಕಾಪಾಡಬೇಕು. ಮುಂದಕ್ಕೆ ನಮ್ಮ ರಾಯಚೂರು ಸಿಟಿ, ನಮ್ಮ ರಾಯಚೂರು ಜಿಲ್ಲೆ, ಕರ್ನಾಟಕ ರಾಜ್ಯ ಮತ್ತು ನಮ್ಮ ದೇಶ ಈ ಎಲ್ಲ ಮುಂದಕ್ಕೆ ಹೋಗಬೇಕು. ಸೊ ಅದಕ್ಕೆ ತಾವು ಎಲ್ಲರೂ, ನಾವು ಎಲ್ಲರೂ ಸೇರಿ ಕೈ ಜೋಡಿಸಿ ಒಂದು ಸ್ವಚ್ಛವಾದ, ಸುಂದರವಾದ ಮತ್ತು ಹಸಿರು ಫಸ್ಟ್ ಒಂದು ರಾಯಚೂರು ಸಿಟಿನ ರೂಪಿಸೋಣ. ಆದ ನಂತರ ಜಿಲ್ಲೆ ಡೆವಲಪ್ ಆಗುತ್ತೆ, ರಾಜ್ಯ ಆಗುತ್ತೆ, ದೇಶ ಆಗುತ್ತೆ. ಸೊ ಅಷ್ಟೇ ಹೇಳ್ತಾ ತಾವು ಎಲ್ಲರೂ ಜವಾಬ್ದಾರಿಯೊಂದಿಗೆ ನಮ್ಮ ಸಿಟಿನ, ನಮ್ಮ ಡಿಸ್ಟ್ರಿಕ್ಟ್ನ ಬೆಳೆಸಲಿಕ್ಕೆ ನಮಗೆ ಕೈ ಜೋಡಿಸ್ತೀರಾ ಅಂತ ಅಪೇಕ್ಷಿಸುತ್ತಾ ತಮ್ಮೆಲ್ಲರಿಗೆ ಶುಭದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಸಂತೋಷ. ಬಹುಶಃ ವಿಶೇಷವಾಗಿ ಮಹಾನಗರ ಪಾಲಿಕೆ ಆಯುಕ್ತರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.